ಹಲೋ ವೀಕ್ಷಕರೇ, welcome back to our channel. ಇವತ್ತಿನ ನೇರವಾದ ವಿಷಯ ಪ್ರಜ್ವಲ್ ಪೆನ್ಡ್ರೈವ್ನ ಇತಿಹಾಸ ಮತ್ತು ವಾಸ್ತವಿಕ ಇವತ್ತಿನ ವಿಚಾರಗಳು. ಇವತ್ತು ಪ್ರಜ್ವಲ್ ಪೆನ್ಡ್ರೈವ್ ವಿಚಾರದಲ್ಲಿ ಇಡೀ ಭಾರತೀಯರಿಗೆ, ಇಡೀ ಕನ್ನಡಿಗರಿಗೆ ಒಂದು ರೀತಿ ಮನಸ್ಸಿಗೆ ದೊಡ್ಡ ಆಘಾತ ಮತ್ತು ಮುಜುಗರ ಮತ್ತು ವಾಕರಿಕೆ. ಇಂಥ ಪ್ರಕರಣಗಳಿಗೆ ಇವತ್ತು karnataka, ಭಾರತ ಒಂದು ಆಶ್ರಯ ಸ್ಥಾನವಾಗಿದೆಯಲ್ಲ ಅಂತ. ಇದೊಂದು ಬಹಳ ದೊಡ್ಡ ಲೈಂಗಿಕ ಹಗರಣಗಳ ಪ್ರಕರಣ ಅಂತ ಕೂಡ ಇದನ್ನು ವಿದೇಶ ಮಟ್ಟದಲ್ಲಿ ಜನ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಏನಾಗಿದೆ ಇಲ್ಲಿ? ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಮತದಾನಕ್ಕೂ ಒಂದು ದಿನ ಹಿಂದೆ ಈ ಇಡೀ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಪೆನ್ ಡ್ರೈವ್ನಲ್ಲಿ, ಆ ಒಂದು ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿದ್ದಂತಹ ಅನೇಕ ಒಂದು ನೋಡಲಾರದಂತಹ ಲೈಂಗಿಕ ದೃಶ್ಯಗಳು, ಬೆತ್ತಲೆಯ ದೃಶ್ಯಗಳು ಜನರನ್ನ ಕಗ್ಗಾಡಿಸಿವೆ ಮತ್ತು ಅವರಿಗೆ ನೋವನ್ನು ಕೊಟ್ಟಿವೆ. ಇಡೀ ಹಾಸನದ ಜನತೆ ಮಾತ್ರವಲ್ಲ, ಇಡೀ ನಮ್ಮ ಕನ್ನಡಿಗರ ಎಲ್ಲರೂ ಸಮಸ್ತಾಗಿ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದರೆ, ಈ ಪ್ರಕರಣ ಅಲ್ಲಿಂದ ತಳ್ಕಾಕೊಂಡು ಇಲ್ಲಿವರೆಗೆ ಏನೆಲ್ಲ ನಡೆದಿದೆ ಅಂತ ಹೇಳೋಕ್ಕಾದ್ರೆ, ಮೊದಲನೇದಾಗಿ ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಮತದಾನವನ್ನು ಮಾಡಿದಂಥ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಮರುಕ್ಷಣವೇ ಆತ ಇಲ್ಲಿಂದ ವಿದೇಶಿ. ಇದಕ್ಕೆ karnataka ಸರ್ಕಾರ ಅವನ್ನ ತಡೆಯೋ ಪ್ರಯತ್ನ ಪಡಲಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಭಾರತೀಯ ಜನತಾ ಪಕ್ಷ ಆತನಿಗೆ ವಿದೇಶಕ್ಕೆ ಹೋಗೋದಕ್ಕೆ ಪಾಸ್ಪೋರ್ಟ್ ವೀಸಾ ಕೊಟ್ಟಿದೆ ಅಂತ ಹೇಳ್ತಾರೆ. ಇವರ ಒಂದು ಪೈಪೋಟಿ ಮತ್ತು ಪರಸ್ಪರ ಆರೋಪಗಳು ಪ್ರತ್ಯಾರೋಪಗಳ ಮಧ್ಯದಲ್ಲಿ ಆರೋಪಿ ಕಳೆದೋಗಿದ್ದಾನೆ, ಅವನು ಕಳೆದೋಗಿದ್ದಾನೋ, ಅಷ್ಟು ಜನ ಹಾಸನದ ಒಂದು ಜೀವಂತಿಕೆಯನ್ನು ಹಿಡಿದಿಟ್ಟಿದ್ದಂತಹ ನಮ್ಮ ಹೆಣ್ಮಕ್ಕಳ ಮಾನ ಬೀದಿ ಪಾಲಾಗಿದೆ. ಇದನ್ನ ಕೆಜಿಗಟ್ಟಲೆ ಲಕ್ಷಗಟ್ಟಲೆ ಜನಗಳಿಗೆ ಇದನ್ನ ಈ ಪೆನ್ಡ್ರೈವ್ಗಳನ್ನು ಹಾಸನದ ಬೀದಿ ಬೀದಿಯಲ್ಲಿ ಸಿಗುವಂತಾಗ್ಬಿಟ್ಟಿದೆ. ಈ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನೋ ವಿಚಾರಕ್ಕೆ ಬಂದಾಗ HD Kumaraswamy ಅವರು, ಮಾಜಿ ಮುಖ್ಯಮಂತ್ರಿಗಳು, ಅವರು ನೇರವಾಗಿ ಆರೋಪವನ್ನು ಮಾಡ್ತಾರೆ. ಇಡೀ ಈ ಪ್ರಕರಣದಲ್ಲಿ ಪ್ರಮುಖರಾದಂಥದ್ದು ಮಹಾನಾಯಕ ಅವರು ಬೇರೆ ಯಾರಲ್ಲ, DK brothers ಅಂತ ಹೇಳ್ತಾರೆ.
ಶಿವಕುಮಾರ್ ಅವ್ರ ಹತ್ರ ಇತ್ತು ಅಂತ ಅಂದಿದ್ರೆ ಮುಂಚಿತವಾಗಿ ಬಿಡುಗಡೆ ಆಗುತ್ತೆ, ಹೌದಾ ಅಲ್ವಾ? ಸುಮ್ಮನೆ ಅನಾವಶ್ಯಕವಾಗಿ DK Shivakumar ಅವ್ರನ್ನ ಕರೆ ತರುವಂತ ಪ್ರಯತ್ನ. ಇದು ಹಾಸನ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿರೋದು. ಹಾಸನ ಜಿಲ್ಲೆ ನಾಯಕರುಗಳ ಕೈವಾಡ ಇದೆ.
ಅಲಯನ್ಸ್ ಅಂಡ್ ಕುಮಾರಸ್ವಾಮಿ ಇಬ್ರು ಸೇರಿ
ಅವರು ಮತ್ತೆ ಇನ್ಯಾರ್ದು?
ಈ ಚಿಲ್ಲರೆ ಅಣ್ಣ ತಮ್ಮಂದ್ರವರಲ್ಲ, ಪಾಪ ಏನು ಮಹಾನ್ ಇವರಲ್ಲ ಅವರು ಹೇಳಿಕೆ ಕೊಟ್ಟವ್ರೆ. ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು, ದೇವರಾಜೇಗೌಡನ್ನ ಕುಮಾರಸ್ವಾಮಿ ಮೊದಲು ಭೇಟಿ ಮಾಡಿದ್ದು ಕುಮಾರಸ್ವಾಮಿ, ದೇವರೇಗೌಡ ಮೊದಲು ಭೇಟಿ ಮಾಡಿದ್ದ, ಕುಮಾರಸ್ವಾಮಿನೇ ಬಿಟ್ಟಿರ್ಬೋದು ಅಂತೇಳಿ ಈ 420ಗಳು ಹೇಳೋರಲ್ಲ, ಎಲ್ಲವನೇ ಅವನು ಕಾರ್ತಿಕ್ ಯಾರು ಕಳಿಸಿರೋದು?
ಹಾಸನದ ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣವೇ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆಯೊಂದನ್ನು ಕೊಡ್ತಾರೆ. ಈ ಒಂದು ಪೆನ್ಡ್ರೈವ್ ಹಂಚಿಕೆ ಮಾಡಿರುವಂಥ ಪ್ರಕರಣದಲ್ಲಿ ಪ್ರಮುಖವಾದಂಥದ್ದು DK brothers ಅವರೇ ಈ ಒಂದು ಹಾಸನದ ಸಂಪೂರ್ಣ ಎಲ್ಲ ಕಡೆನೂ ಈ ಪೆನ್ಡ್ರೈವ್ಗಳನ್ನು ಹಂಚಿಕೆ ಮಾಡಿರೋದು ಅಂತ ಹೇಳಿ ಆರೋಪವನ್ನು ಮಾಡ್ತಾರೆ. ಕುಮಾರಸ್ವಾಮಿ ಅವರ ಆರೋಪಕ್ಕೆ DK Suresh ಅವರು ಉತ್ತರವನ್ನು ಕೊಡ್ತಾ ಅವರು ಹೇಳ್ತಾರೆ, ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ಕೈವಾಡನೇ ಇದೆ, ಅವರೇ ಇದನ್ನು ಅವರು CD ಇದೆ, ಪೆನ್ ಡ್ರೈವ್ ಇದೆ ನನ್ನ ಜೇಬಲ್ಲಿ ಅಂತ ಹೇಳ್ತಾ ಇದ್ದಿದ್ದು, ಸೊ ಹಾಗಾಗಿ ಇದಕ್ಕೆ ಅವರೇ ಕಾರಣಕರ್ತರು ಅಂತ ಹೇಳ್ತಾರೆ. ಹಾಗಾದರೆ ಯಾರು ಬಿಡುಗಡೆ ಮಾಡಿದವರು? ಯಾರಿಗಿದೆ ಇನ್ನೊಬ್ಬರ ಒಂದು ನೋವಿನಲ್ಲಿ ಅಥವಾ ಇನ್ನೊಬ್ಬರಿಗಾಗುವಂಥ ಅವಮಾನದಲ್ಲಿ, ಇನ್ನೊಬ್ಬರ ಮೇಲೆ ನಡೀತಾ ಇರೋಂಥ ಈ ಅತ್ಯಾಚಾರದಲ್ಲಿ ತಾನು ಖುಷಿ ಪಡುವಂತಹ ದುಷ್ಟಬುದ್ಧಿ ಯಾರಿಗಿದೆ ಗೊತ್ತಿಲ್ಲ. ಆದರೆ ಜನರಂತೂ ನೋಡಿದ್ರು, ಇಡೀ karnataka ದ ಜನತೆಗೆ ಇದೊಂದು ಮುಜುಗರ ಮತ್ತು ಅವಮಾನ, ನೋವಾಗುತ್ತೆ. ಹೆಣ್ಣು ಮಕ್ಕಳು, ಮಹಿಳೆಯರು ಅಂದರೆ ಅವ್ರನ್ನ ಇಷ್ಟು ತುಚ್ಛವಾಗಿ ಬಳಸ್ಕೊಳ್ಳೋಕ್ಕಾಗತ್ತಾ ಅಂತ. ಪ್ರಜ್ವಲ್ ರೇವಣ್ಣನವರು ತಪ್ಪಿಲ್ಲ ಅಂತ ಯಾರು ಹೇಳ್ತಿಲ್ಲ. ಪ್ರಜ್ವಲ್ ರೇವಣ್ಣನವರು ಸಣ್ಣ ವಯಸ್ಸಿಗೆ, ಚಿಕ್ಕ ವಯಸ್ಸಿಗೆ ಸಂಸದರಾಗಿ ಆಯ್ಕೆಯಾಗಿ, ತಂದೆ ಶಾಸಕರು ಮತ್ತು ಮಾಜಿ ಸಚಿವರು, ಅಣ್ಣ ವಿಧಾನ ಪರಿಷತ್ ಸದಸ್ಯ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ತಾತ ಮಾಜಿ ಪ್ರಧಾನಿ, ಹೀಗೆ ತಲತಲಾಂತರದಿಂದ ಬರ್ತಾ ಇದ್ದಲ್ಲ ಈ ಕುಲಗೌರವ ಮತ್ತು ಅಧಿಕಾರ ಹಾಗೆ ನಿರಾಯಾಸವಾಗಿ ಆತನು ಬಂದಾಗ ಅವನ ತಲೆಗೆ ಈ ಅಧಿಕಾರದ ಒಂದು ಮದ ಮತ್ತೆ ಈ ತಳುಕು, ಈ ಹೊಲಸು ರಾಜಕೀಯ ಅವನ ತಲೆಗೆ ಹೊಕ್ಕಿ ಅವನನ್ನ ಮತಿಗೆಡಿಸಿದೆ. ಮಾಡಬಾರದಾಗಿದ್ದಂಥ ಈ ಅನಾಚಾರಗಳನ್ನು ಆತ ಮಾಡಿದ್ದಾನೆ. ಮಾಡಿದ್ರೆ ಅದನ್ನು SIT ಅವರು ಕೂಡ ಪತ್ತೆ ಹಚ್ಚಲಿ. ಆದರೆ ಆತ ಮಾಡಿದನೋ ಮಾಡಿಲ್ವೋ ಅನ್ನೋದಕ್ಕಿಂತ ಇವತ್ತು ಇಷ್ಟೆಲ್ಲ ಜನಗಳು ಅವನಿಂದೆ, ಇಷ್ಟೆಲ್ಲ ಅವಮಾನಗಳು ನಮ್ಮಿಂದೆ, ನಮ್ಮ ಕಣ್ಮುಂದೆ, ಇಷ್ಟೆಲ್ಲದಕ್ಕೂ ಕಾರಣ ಯಾವುದು? ಕಾಂಗ್ರೆಸ್ ಅವರು ಹೇಳ್ತಾರೆ ಇದನ್ನು BJP ಅವರು ಹಂಚಿದ್ದು, ಭಾರತೀಯ ಜನತಾ ಪಕ್ಷದವರು ಹೇಳ್ತಾರೆ ಇಲ್ಲ ಇದು ಕಾಂಗ್ರೆಸ್ನವರ ಷಡ್ಯಂತ್ರ. ಸೊ ಈಗ ಕಾಂಗ್ರೆಸ್ ಅವ್ರು ಏನು ಮಾಡಿದ್ದಾರೆ, SIT ಮಾಡಿ ಈ ಪ್ರಕರಣವನ್ನು ಕಂಡುಹಿಡಬೇಕು ಅಂತ ಹೇಳ್ತಾರೆ. ಭಾರತೀಯ ಜನತಾ ಪಕ್ಷದ BJP ಅವರು ಹೇಳ್ತಾರೆ ಈ ಪ್ರಕರಣವನ್ನ SITನಲ್ಲಿ ಹಸ್ತಕ್ಷೇಪ ಇದೆ, ಸರ್ಕಾರದ ಮಂತ್ರಿಗಳ ಹಸ್ತಕ್ಷೇಪವಿದೆ, ಇದನ್ನ SIT ತನಿಖೆ ಬೇಡ, CBI ತನಿಖೆ ಬೇಕು ಅಂತ. MB ಪಾಟೀಲ್ರು MB ಪಾಟೀಲ್ರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಇಲ್ಲ CBI ತನಿಖಾ ಸಂಸ್ಥೆ ವಾಷಿಂಗ್ ಮಿಷಿನ್ ಇದ್ದಂಗೆ, BJPಯವರ ವಾಷಿಂಗ್ ಮಿಷಿನ್ ಅದು, ಅಲ್ಲಿ ಆರೋಪಿ ಅಪರಾಧಿಗಳೆಲ್ಲ ನಿರಪರಾಧಿಗಳ ಹೊರಗಡೆ ಬರ್ತಾರೆ. ಸೊ ಅದಕ್ಕೆ CBI ಹಸ್ತಕ್ಷೇಪ ಬೇಡ, ನಾವು SIT ಮಾಡಿದ್ದೀವಿ, ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲಿ ಸಮರ್ಥ ಅಧಿಕಾರಿಗಳಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ SITನ, ಈ ಕಡೆ CBIಯ, ಈ ಕಡೆ BJPನ, ಈ ಕಡೆ ಕಾಂಗ್ರೆಸ್ನ, ಒಟ್ಟಾರೆ ಇವರೆಲ್ಲರೂ ರಾಜಕೀಯಕ್ಕೋಸ್ಕರ, ತಮ್ಮ ರಾಜಕೀಯ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ಪಕ್ಷದ ಅಭಿಪ್ರಾಯವನ್ನು ಕೆಡಿಸ್ಕೊಳ್ಳದೆ ಇರೋದಕ್ಕೋಸ್ಕರ, ಜನರನ್ನ ಆ ಪಕ್ಷದ ಅಭಿಮಾನಿಗಳಾಗಿ ಅಥವಾ ಒಂದು ಅಧಿಕಾರದ ಒಂದು ವಿಚಾರವಾಗಿ ತಾವು ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ಹೊರತು ಈ ಪ್ರಕರಣದಲ್ಲಿ ಇನ್ಯಾವುದೇ ಏಳಿಗೆ ನಡೀತಾ ಇಲ್ಲ, ಇದು ಯಾವುದೇ ಏಳಿಗೆಯನ್ನು ಕಾಣ್ತಾ ಇಲ್ಲ. ಈ ಪಕ್ಷಗಳ ರಾಜಕೀಯಕ್ಕೋಸ್ಕರ ಮತದಾರರಾಗಿ, ನಾಡಿಗರಾಗಿ, ದೇಶಿಗರಾಗಿ ನಾವು ಮತದಾನವನ್ನು ಮಾಡಿದ್ದೇವೆ, ಇವರಿಗೆಲ್ಲ ಅಧಿಕಾರವನ್ನು ಕೊಟ್ಟಿದ್ದೇವೆ. ಆದರೆ ಇವರುಗಳಿಂದ ಈ ರೀತಿ ಒಂದು ಧೋರಣೆ, ಈ ರೀತಿ ಅತ್ಯಾಚಾರ ಇವೆಲ್ಲ ನಡೆಯೋದು ನಮ್ಮ ಸಂಭ್ರಮನ, ನಮಗೆ ಖುಷಿನ, ನಮ್ದೆಂಥದ್ರಿ ದೌರ್ಭಾಗ್ಯ. ಸೊ ದಯಮಾಡಿ ರಾಜಕಾರಣಿಗಳು ಸ್ವಲ್ಪ ಸ್ವಚ್ಛಂದ ಬದುಕಿನ ಜೊತೆಗೆ ಒಂದು ಒಳ್ಳೆ ವಾತಾವರಣದಲ್ಲಿ ಅವರು ಬೆಳಿಬೇಕು, ಬದುಕಬೇಕು. ಇಲ್ಲದೆ ಹೋದರೆ ಈ ರೀತಿ ಅನಾಚಾರಗಳಿಗೆ ಅವರೇ ಒಂದು ಮುಂದಿನ ದಿನಗಳಲ್ಲಿ ಅವರೇ ಒಂದು ಮಾದರಿ ಆಗೋಗ್ತಾರೆ. ಇವತ್ತು ಈ ಪ್ರಕರಣಗಳು ಏನೇನು ನಡೀತಾ ಇದ್ದಾವೆ ಅನ್ನೋದಕ್ಕಿಂತ ಇನ್ನು ಮುಂದೆ ಏನೇನು ಆಗಬೇಕು ಗೊತ್ತಿಲ್ಲ. ಸೊ ಹಾಗಾದರೆ ಈಗಲೂ ಕೂಡ, ಇವತ್ತಿಗೂ ಕೂಡ ಆ ಮಹಾನಾಯಕ ಯಾರು, ಈ CDಯನ್ನು ಹಂಚಿದವನು, ಈ ಪೆನ್ಡ್ರೈವ್ಗಳ ವಿಡಿಯೋಗಳನ್ನು ಲೀಕ್ ಮಾಡಿದವನು ಯಾರು? ಇದೇ ಪ್ರಶ್ನೆ ಇಂದಿಗೂ ಇದೆ. ಈ ಪ್ರಶ್ನೆಗೆ ಉತ್ತರ ಬಹಳ ಬಹಳ ಬೇಗ ಹೊರಗಡೆ ಬರಲಿ ಅನ್ನೋದು ನಮ್ಮೆಲ್ಲರ ಆಶಯ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.